ನಮಸ್ಕಾರ ಎಲ್ರಿಗೂ. Asharvi Vlogಲ್ಲಿ ನಾನಿವತ್ತು ವೀಡಿಯೋ ಮಾ ಅಪ್ ಮಾಡ್ತಾ ಇರೋದು ನನ್ನ ತಂಗಿ ಮಗಳ ಎಂಗೇಜ್ಮೆಂಟಿನ ವೀಡಿಯೋವನ್ನು. ಇಲ್ಲಿ ಹೇಗೆ ಸೇರಿದ್ದೇವೆ ಏನು ಅಂತ ಎಲ್ಲ ನಾನು ಹಾಕ್ತಾ ಹೋಗ್ತೇನೆ. ಹಾಯ್ ಎಲ್ರಿಗೂ, Asharvi Vlog in Kannada ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಇದು ನಾವು ನೈಟ್ ಸೇರಿರೋದು. ನಾನು ಒಂದು ಸ್ವಲ್ಪ ಕೆಲಸ ಮಾಡಿ ಆದ ನಂತರ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಅದಕ್ಕಿಂತ ಮೊದಲು ಇಲ್ಲಿ ಬಳೆ ಎಲ್ಲ ಸೆಟ್ಟಿಂಗ್ ಮಾಡಿ ಆಗಿತ್ತು. ಆ ವಿಡಿಯೋ ನನಗೆ ಮಾಡಲಿಕ್ಕಾಗಲಿಲ್ಲ. ಹಾಗೆ ನಾವಿಲ್ಲಿ ಬಳೆ ಸೆಟ್ಟಿಂಗ್ ಮಾಡ್ತಾ ಇದ್ದ ಹಾಗೆ ಅಲ್ಲಿ ಗಂಡಸರು ಏನು ಮಾಡ್ತಾಯಿದ್ರು, ಇದು ತರಕಾರಿ ಕಟ್ ಮಾಡಲಿಕ್ಕೆಲ್ಲ ಕೂತಿದ್ರು. ಈ ದಿನ ಸೇರೋದೇ ಅದಕ್ಕೆ ಮುಂಚಿನ ದಿನ ಮೇಲಾರ ಕೊರಿಯೋದು ಅಂತ ಹೇಳ್ತೇವೆ ನಮ್ಮ ಸೈಡೆಲ್ಲ. ನೋಡಿ, ತರಕಾರಿ ಕಟ್ ಮಾಡಲಿಕ್ಕೆ ಎಷ್ಟು ಚೆನ್ನಾಗಿ ಕೂತ್ಕೊಂಡಿದ್ದಾರೆ ನೋಡಿ. ಇವರೆಲ್ಲ ತರಕಾರಿ ಕಟ್ ಮಾಡ್ತಾಯಿದ್ರು. ಹಾಗೆ ಬಂದ ನೆಂಟರೆಲ್ಲ ಸುಮ್ಮನೆ ಕೂತ್ಕೊಂಡು ಮಾತಾಡ್ತಾಯಿದ್ರು. ಇವರೆಲ್ಲ ಬೆಂಗಳೂರಿನಿಂದ ಬಂದಿದ್ದಾರೆ ಈ ಕಾರ್ಯಕ್ರಮನ ನೋಡಬೇಕು ಅಂತಂದರೆ. ಅವರಿಗೆಲ್ಲ ಇಲ್ಲಿ ವಿಶೇಷ, ಅವ್ರ ಸೈಡ್ ಬೇರೆ ರೀತಿಯಾಗೋದು, ಇಲ್ಲಿ ಬೇರೆ ರೀತಿ ಆಗೋದಲ್ಲ. ಅದಕ್ಕೆ ಬೇಗ ಬಂದಿದ್ದಾರೆ ಎಲ್ಲ ನೋಡಬೇಕು ಫುಲ್ಲಾಗಿ ಅಂತ. ಹಾಗೆ ಈ ಸೈಡ್ ಬಂದರೆ ಇಲ್ಲಿ ತಂಗಿ ಮಗಳು ಮತ್ತು ಅವಳ ಫ್ರೆಂಡ್ಸ್ನವರೆಲ್ಲ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಅಂದರೆ ಇದರಲ್ಲಿ ನಾಳೆ ಎಂಗೇಜ್ಮೆಂಟ್ ಆಗುವ ಹುಡುಗಿ ಕೂಡ ಇದ್ದಾಳೆ. ನಾನು ಅಲ್ಲಿಂದ ಈಚೆ ಬರುವಾಗ ನನ್ನ ಮಗಳು ಮತ್ತು ನನ್ನ ತಂಗಿ ಮಗಳು ಒಟ್ಟಿಗೇನೆ ಇದ್ದರು. ಇವಳನ್ನು ನಿಲ್ಲಿಸಲಿಕ್ಕೇ ಆಗೋದಿಲ್ಲ. ಅದಕ್ಕೆ ಅವಳ ಹತ್ರ ಕಿವಿದೆಲ್ಲ ನೋಡುವ ರೀತಿ ಮಾಡಿಕೊಂಡು ನಿಂತ್ಕೊ ನಿಲ್ಲಿಸಿದೆ ಸ್ವಲ್ಪ ಹೊತ್ತು. ಇಲ್ಲಿ ತಂಗಿ ನೋಡಿ ಕೂತ್ಕೊಂಡು ಮಾತಾಡ್ತಾ ಇದ್ದಾಳೆ ಅವರ ರಿಲೇಟಿವ್ಸ್ ಅವರ ಹತ್ರ ಎಲ್ಲ. ಇದೇ ಒಂದು ಸಡಗರ ಅಲ್ವಾ, ಈ ರೀತಿ ಸೇರೋದೇ ಇಲ್ಲ ಒಂದು ಖುಷಿ ಅಲ್ವಾ. ಇಲ್ಲಿ ಎಲ್ಲ ತರಕಾರಿ ಕಟ್ ಮಾಡಿ ಆಯಿತು. ಇನ್ನು ಸ್ವಲ್ಪ ತಗೋಗ ಊಟ ಮಾಡುದು. ಊಟ ಮಾಡಿ ಆದ ನಂತರ ಇವತ್ತಿದು ಕಾರ್ಯಕ್ರಮದ್ದು ಇದೆಲ್ಲ ಮುಗೀತು ಅಂತ ಮನೆಗೆ ಹೋಗೋದು, ಮತ್ತು ನೆಕ್ಸ್ಟ್ ಡೇ ಬರೋದು. ನೋಡಿ, ಇಲ್ಲಿಗೆ ಊಟಕ್ಕೆಲ್ಲ ನಾವು ಹೋಗ್ತಾ ಇದ್ದೇವೆ. ತಂಗಿ ಆ ಸೈಡ್ ಹೋಗ್ತಾ ಇದ್ದಾಳೆ. ಇಲ್ಲಿ ನೋಡಿ ಇವರಿಬ್ಬರು ಬರ್ತಾ ಇದ್ರು ಅಂತ ಸುಮ್ಮನೆ ಹಾಗೆ ವೀಡಿಯೋ ಮಾಡಿದೆ. ಅವ್ರು ಬಂದಾದ ನಂತರ ಎಲ್ಲ ಬಾಳೆ ಎಲೆಲ್ಲ ಹಾಕಿ ಟೇಬಲಲ್ಲಿ ಊಟಕ್ಕೆ ನಾವೆಲ್ಲ ಕೂತಿದ್ದೆವು. ಅದರ ಮಧ್ಯೆ ನಾನು ಹೋಗಿ ಸ್ವಲ್ಪ ವೀಡಿಯೋ ಮಾಡುವ ಅಂತ ಇತ್ತು. ಇಲ್ಲಿ ಮಕ್ಕಳು ನೀನು ಈ ಸೈಡ್ ಬಾ, ಆ ಸೈಡ್ ಬಾ ಅಂತ ಮಾತಾಡ್ಕೊಳ್ತಾ ಇದ್ರು. ಎಲ್ಲ ಊಟ ಸ್ಟಾರ್ಟ್ ಮಾಡಿದರು. ಹಾಗೆ ಒಂದು ರೌಂಡು ನಾನು ವೀಡಿಯೋ ಮಾಡಿಕೊಂಡು ನಾನು ಕೂಡ ಊಟಕ್ಕೆ ಕೂತೆ. ಇಲ್ಲಿ ತಂಗಿಯ ಮಗಳು ಕೂಡ ಕೂತಿದ್ದಾಳೆ, ಅವರ ಫ್ರೆಂಡ್ಸ್ನವರೆಲ್ಲ ಕೂತಿದ್ದಾರೆ ಊಟಕ್ಕೆ. ಆನಂತರ ಊಟ ಎಲ್ಲ ಆದ ನಂತರ ನಾವು ಮನೆಗೆ ಹೋಗ್ತೇವೆ. ಮಾರನೇ ದಿನ ಕಾ ಬೆಳಿಗ್ಗೆ ನಾನು ಬಂದೆ ಈ ಶ್ರೀರಾಮ ಮಂದಿರಕ್ಕೆ. ಚೊಕ್ಕಾಡಿಯಲ್ಲಿ ಈ ಕಾರ್ಯಕ್ರಮ ಆಗ್ತಿರೋದು ನೋಡಿ. ರಾಮ ದೇವಸ್ಥಾನದಲ್ಲಿ ತಂಗಿ ಮಗಳ ಎಂಗೇಜ್ಮೆಂಟ್ ಆಗ್ತಾ ಇರೋದು. ಇಲ್ಲಿ ಬಂದಾದ ನಂತರ ಅವಳನ್ನು ಸಿಕ್ಕಿದ್ಲು, ಡ್ರೆಸ್ಸಿಂಗ್ ಎಲ್ಲ ಆಗಿತ್ತು ಒಂದು ಸತಿ. ಹಾಗೆ ಒಂದು ಸ್ವಲ್ಪ ವೀಡಿಯೋ ಮಾಡ್ತೇನೆ ಅಂತೇಳಿ ಹಾಗೆ ನಿಲ್ಲಿಸಿಬಿಟ್ಟೆ. ಇಲ್ಲಿ ಎಂಗೇಜ್ಮೆಂಟ್ ಆಗುವ ಜಾಗವನ್ನು ಸ್ವಲ್ಪ ಡೆಕೋರೇಷನ್ ಮಾಡುವಂತ ಎಲ್ಲರೂ ಅಲಂಕಾರ ಮಾಡ್ತಾಯಿದ್ರು. ಹಾಗೆ ನಾನು ಕೂಡ ಸ್ವಲ್ಪ ಒಮ್ಮೆ ಕೈ ಜೋಡಿಸಿದೆ. ನಂತರ ಎಲ್ಲರೂ ಕಾಯ್ತಾ ಇದ್ರು ಹುಡುಗನ ಕಡೆಯವರು ಬರಲಿಕ್ಕೆ. ನಮ್ಮದೆಲ್ಲ ತಿಂಡಿ ಆಗಿತ್ತು, ಎಲ್ಲ ಅರೇಂಜ್ಮೆಂಟ್ ಮಾಡಿ ಎಲ್ಲರೂ ಕಾಯ್ತಾಯಿದ್ರು. ನಾನು ಸ್ವಲ್ಪ ನಂದೇ ಸೆಲ್ಫಿಯನ್ನು ತಕ್ಕೊಂಡೆ. ಅಷ್ಟರಲ್ಲಿ ಆಗಲೇ ಒಂಬತ್ತು ಗಂಟೆ ಏನಾಗಿತ್ತು. ಹುಡುಗನ ಕಡೆಯವರು ಬಂದರು. ಅವರನ್ನು welcome ಮಾಡಲಿಕ್ಕೆ ಎಲ್ಲರೂ ಹೊರಗಡೆ ನಾವು ಬರ್ ಕಾಯ್ತಾ ಇದ್ದೇವೆ. ಹಾಗೆ ಒಬ್ಬೊಬ್ಬರಾಗಿ ಇಳೀತಾ ಇದ್ದಾರೆ. ಅಷ್ಟರಲ್ಲಿ ಮದುಮಗನಿಗೆ ಕೂಡ ಒಂದು ಹೂಗುಚ್ಛ ಕೊಟ್ಟು ಬರಮಾಡಿಕೊಳ್ತಿದ್ದಾರೆ ಹುಡುಗನ ಹುಡುಗಿ ಸೈಡೆ ಸೈಡಿನವರು ಅಂದರೆ ನಾವೇ. ಎಲ್ಲರೂ ಇಳ್ದಾದ ನಂತರ ಅವರನ್ನು ಬನ್ನಿ ಅಂತೇಳಿ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದೇವೆ. ಅಲ್ಲಿ ತಂಗಿ ಮತ್ತು ತಂಗಿ ಯಜಮಾನರು ಇದ್ದಾರೆ ನೋಡಿ. ಹುಡುಗ, ಹುಡುಗನ ತಂದೆ, ತಾಯಿ, ತಂಗಿ, ಅಣ್ಣ, ಅತ್ತಿಗೆ ಎಲ್ಲ ಫ್ಯಾಮಿಲಿ ತುಂಬ ಜನ ಬಸ್ಸಲ್ಲಿ ಬಂದಿದ್ದರು. ಇನ್ನು ಅವರ ಕುಶಲೋಪಚಾರ ಮಾಡಿಕೊಂಡು ಅವರಿಗೆ ಬಾಯಾರಿಕೆ ಎಲ್ಲ ಕೊಡಬೇಕು. ಹಾಗೆ ಅವರನ್ನು ಅಲ್ಲೇ ನಾನು ಇದು ಮಾಡಿಕೊಂಡು ಇವ್ರ ಜೊತೆ ಒಂದು ವಿಡಿಯೋ ಮಾಡುವ ಅಂತ ಇತ್ತು. ತುಂಬ ಮುದ್ದು ಮುದ್ದಾಗಿದ್ದಾರಲ್ಲ, ಅವರನ್ನೆಲ್ಲ ಕೂರಿಸಿ ಆದ ನಂತರ ಅವರಿಗೆ ಬಾಯಾರಿಕೆ ಕೇಳ್ತಾ ಇದ್ದಾಳೆ ನನ್ನ ತಂಗಿ, ಅವರ ಕಡೆಯವರೆಲ್ಲ. ಇದೆಲ್ಲ ಆದ ನಂತರ ಅವರಿಗೆ ತಿಂಡಿ ಎಲ್ಲ ಕೊಡಬೇಕಂದ್ರೆ ಬೆಳಿಗ್ಗೆ ಬೇಗ ಬಂದಿರ್ತಾರಲ್ಲ, ತಿಂಡಿ ಎಲ್ಲ ಆನಂತರ ಕೊಡಬೇಕು ಅವರಿಗೆ. ಎಲ್ಲರನ್ನ ತಿಂಡಿಗೆ ಕೂರಿಸಿ ಅವರಿಗೆ ತಿಂಡಿಯನ್ನೆಲ್ಲ ಬಳಸ್ತಾ ಇದ್ದಾರೆ ಅಲ್ಲಿ. ಹಾಗೆ ನನ್ನ ಕೈಯಿಂದ ಮೊಬೈಲನ್ನು ನಾನು ಕೊಟ್ಟಿದ್ದೆ ನನ್ನ ಅಕ್ಕನ ಮಗಳ ಹತ್ರ. ಅವಳು ಸುಮ್ಮನೆ ವೀಡಿಯೋ ಮಾಡಿಕೊಂಡು ಹೇಗಿದೆ, ಚೆನ್ನಾಗಿದೆಯಾ ತಿಂಡಿ ಅಂತೆಲ್ಲ ವಿಚಾರಿಸ್ತಾ ಇದ್ಲು. ತಿಂಡಿಗೆ ಇಡ್ಲಿ, ಚಟ್ನಿ, ಹಾಗೆ ಗೋಳಿ ಬಜೆ ಮತ್ತು ಸಿಹಿಯಾಗಿ ಕ್ಷೀರ ಎಲ್ಲ ಮಾಡಿದರು. ಇಲ್ಲಿ ಮದುಮಗನ
ನನ್ನ ಪರಿಚಯ ಇದೆಯಾ ನಿಮಗೆ? ಪರಿಚಯ ಆಯ್ತಾ ನಂದು? ನಮಸ್ತೆ.
ಹಾಗೆ ಈಚೆ ಬಂದಾಗ ಮದುಮಗಳನ್ನು ಸ್ವಲ್ಪ ಎಲ್ಲರೂ ಸುತ್ತು ಮಾಡಿ ಮಾತಾಡಿಸ್ತಾ ಇದ್ದರು. ಚೆನ್ನಾಗಿತ್ತಲ್ವ ಬ್ರೈಡಲ್ ಮೇಕಪ್ಪು. ಅವ್ರದ್ದೆಲ್ಲ ತಿಂಡಿ ವಿಚಾರಣೆ ಎಲ್ಲ ಆದ ನಂತರ ಮತ್ತೆ ಮುಂದುವರಿತದೆ ಕಾರ್ಯಕ್ರಮ. ಅಂದರೆ ಇವರಿಬ್ಬರು ಮಾರನೇ ದಿನ ಯಾವ ರೀತಿ ರೆಡಿಯಾಗಿದ್ದರು ನೋಡಿ. ಅವ್ರದ್ದು ತಿಂಡಿ ಎಲ್ಲ ಆದ ನಂತರ ಇಲ್ಲಿ ಹೊರಗಡೆ ಎಲ್ಲ ನಾವು ಏರಿದ್ದೆವು. ಅವರು ಎಲ್ಲ ಎದುರೆದುರು ಕೂತ ನಂತರ ಏನೇನಾಗಬೇಕು ಸಂಬಂಧದಲ್ಲಿ ಎಲ್ಲ ಒಬ್ಬೊಬ್ಬರು ಒಬ್ಬೊಬ್ಬರು ಇದು ಮಾಡ್ತಾಯಿದ್ರು. ಹುಡುಗನ ಕಡೆಯವರು, ಹುಡುಗಿ ಕಡೆಯವರು ಏನೇನು ಸಂಬಂಧ ಆಗಬೇಕು, ಅವ್ರೇನಾಗಬೇಕು, ಇವ್ರೇನಾಗಬೇಕು ಅಂತ ಎಲ್ಲ ಹೇಳ್ತಾಯಿದ್ರು. ಎಲ್ಲ ಕಡೆ ಎಂಗೇಜ್ಮೆಂಟ್ ಆಗುವಾಗ ಇದೇ ರೀತಿ ಆಗೋದಲ್ವಾ. ಹಾಗೆ ನಮ್ಮ ಪುಟಾಣಿ ಶಿವಾಂಶಿ ನೋಡಿ ಇಲ್ಲಿ ಆಟ ಆಡ್ತಾ ಇದ್ಲು. ಇದೆಲ್ಲ ಮಾತುಕತೆ ಆದ ನಂತರ ಅವರಿಂದ ಸೀರೆ ಇದೆಲ್ಲ ತಾಂಬೂಲೆಲ್ಲ ಸಿಕ್ಕಿತ್ತು. ಇನ್ನು ಈ ಸೀರೆಯನ್ನು ನಾವು ಮದುಮಗಳಿಗೆ ಉಡಿಸ್ಬೇಕಂದ್ರೆ ಎಂಗೇಜ್ಮೆಂಟಿನ ಸೀರೆ ಅದು. ಅಷ್ಟೊತ್ತು ಸ್ವಲ್ಪ ಹೊತ್ತು ಬಿಡುವಿರ್ತದೆ. ಅದೆಲ್ಲ ಆದಮೇಲೆ ಅಲ್ಲಿ ಶಿವಪೂಜೆ ಇತ್ತು. ಶಿವಪೂಜೆ ಎಲ್ಲ ಆದ ನಂತರ ರಿಂಗ್ ಎಕ್ಸ್ಚೇಂಜ್ ಮಾಡಿಕೊಳ್ಬೇಕು. ಮಂಗಳಾರತಿ ಆಗ್ತಾಯಿತ್ತು. ಹುಡುಗ ಹುಡುಗಿಗೆ ರಿಂಗ್ ಎಕ್ಸ್ಚೇಂಜು, ಹುಡುಗ ಹುಡುಗಿಗೆ ಇದೆಲ್ಲ ಆದ ನಂತರ ತಾಂಬೂಲ ಇದೆಲ್ಲ ಎಕ್ಸ್ಚೇಂಜ್ ಮಾಡಿಕೊಂಡ್ರು. ಹಾಗೆ ತುಂಬ ಚೆನ್ನಾಗಿ ಈ ಕಾರ್ಯಕ್ರಮ ಅಂತೂ ತುಂಬ ಗ್ರ್ಯಾಂಡಾಗಿ ನಡೆದಿತ್ತು. ನಾನು ಈ ವಿಡಿಯೋ ಮಾತ್ರ ಅಪ್ಲೋಡ್ ಮಾಡಲಿಕ್ಕೆ ತುಂಬ ಟೈಮ್ ಆಯಿತು. ಇದೆಲ್ಲ ಆದಮೇಲೆ ಪೂಜೆದು ಇದೆಲ್ಲ ಆಗಿತ್ತು. ಇನ್ನೆಲ್ಲ ಏನಿದ್ದರೂ ಊಟ ಕೂಡ ತಯಾರಾಗಿತ್ತು. ಬಗೆ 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 ಮಾಡಿಟ್ಟಿದ್ದರು ಅಡುಗೆಯವರು. ಇನ್ನು ನಾವು ಊಟಕ್ಕೆ ಕೂತ್ಕೊಳ್ಳೋದು. ಹಾಗೆ ನನ್ನ ಮಗಳೆಂತ ಮಾಡಿದ್ಲು, ಅಲ್ಲಿ ದನದ ಕೊಟ್ಟಿಗೆ ಉಂಟು, ಅಲ್ಲಿಗೆಲ್ಲ ಹೋಗಬೇಕು ಅಂತ ಹೇಳ್ತಿದ್ಲು. ಇವ್ರದ್ದು ಇಲ್ಲಿ ಫೋಟೋ ಶೂಟ್ ಎಲ್ಲ ಆಗ್ತಾ ಇತ್ತು. ಅಂದರೆ ಬಂದವರೆಲ್ಲ ಫೋಟೋ ತೆಗೆಸ್ಕೊಂಡ್ರೆ ಒಂದು ಮೆಮೊರಬಲ್ ಆಗಿರ್ತದಲ್ಲ. ಫಸ್ಟಿನ ಸತಿ ಊಟಕ್ಕೆ ಕೂತಿದ್ದಾಗ ನಾನು ನಾವು ಕೂತ್ಕೊಳ್ಳಿಲ್ಲ. ಎಲ್ಲರದ್ದು ಊಟ ಆಗ್ತಾ ಇದ್ದಾಗ ನಾವು ಸುಮ್ಮನೆ ಅಲ್ಲಿ ಹಟ್ಟಿ ಎಲ್ಲ ಇತ್ತು, ಅಲ್ಲಿಗೆಲ್ಲ ಹೋಗ್ತಿದ್ದೆವು. ಮಧ್ಯಾಹ್ನ ಊಟಕ್ಕೂ ಸಹ ಹಾಗೆ ತುಂಬ ಬಗೆ ಬಗೆ ಮಾಡಿದರು. ತುಂಬ ರುಚಿಕಟ್ಟಾದ ಊಟ ಒಂದು ತಯಾರಾಗಿತ್ತು. ಎಲ್ಲಿ ಹೋದರೂ ನಾನು ಇವರನ್ನು ಕ್ಯಾಪ್ಚರ್ ಮಾಡ್ತಿದ್ದೆ, ಯಾಕಂದರೆ ಖುಷಿ ಆಗ್ತಿತ್ತು ಅವರನ್ನು ನೋಡುವಾಗ. ಹಾಗೆ ಅಲ್ಲಿ ಮಂದಿರದ ಗೋಶಾಲೆ ಹತ್ರ ಹೋದೆವು ನಾವು. ನನ್ನ ಮಗಳಿಗೆ ಬೋರ್ ಆಗ್ತಿತ್ತು ಅಂತ ಹುಲ್ಲಾಕ್ತೇನೆ ಹಾಗೆ ಹೀಗೆ ಅಂತ ಮಾಡ್ತಾಯಿದ್ಲು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನು ಮುಂದೆ ಒಳ್ಳೊಳ್ಳೆ ವಿಡಿಯೋವನ್ನು ಹಾಕಲಿಕ್ಕೆ ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರಿಗೆಲ್ಲ ಶೇರ್ ಕೂಡ ಮಾಡಿ. ನೋಡಿ, ಈಗ ಮದುಮಗಳನ್ನು ನಾನು ಸುಮ್ಮನೆ ಹಾಗೆ ಮಾತಾಡ್ತಾ ಇದ್ದವಳನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ಈಗ ನಮ್ಮದೆಲ್ಲ ಊಟ ಆಗಿತ್ತು, ನಮ್ದು ಆಗಲಿಲ್ಲ, ನಾವೀಗ ಕೂತದಾಯ್ತಾ. ನಾವೆಲ್ಲ ಊಟಕ್ಕೆ ಕೂತಿದ್ದಾಗ ಒಂದು ಸೆಲ್ಫಿ ರೀತಿ ಹೊಡ್ಕೊಂಡು ಫೋಟೋ ಎಲ್ಲ ತೆಗೆದೆವು. ಯಾಕಂದರೆ ನಮ್ಮ ಫೋಟೋ ನಾನೆಲ್ಲರದ್ದು ವೀಡಿಯೋ ಮಾಡೋಕ್ಕಣ ನಮ್ಮದು ಬರೋದಿಲ್ಲಲ್ಲ, ಅದಕ್ಕೆ ನನಗೆ ಸಹ ತೆಗಿವಾ ಅಂತ ಇತ್ತು. ಹಾಗೆ ನಮ್ಮದೆಲ್ಲ ಊಟ ಆದ ನಂತರ ಅವರು ಕೂತ್ಕೊಂಡ್ರು ಮದುಮಕ್ಕಳೆಲ್ಲ. ಆನಂತರ ಅವರನ್ನು ಕೂಡ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ನಾನು. ನೋಡಿ, ನನ್ನ ತಂಗಿ ಈಗ ಕೂತಿದ್ದಾಳೆ ಊಟಕ್ಕೆ.
ಇವರು ತಂಗಿ ಹಸ್ಬೆಂಡು, ಅಂದರೆ ಮದುಮಗಳ ತಂದೆ. ಇಲ್ಲಿ ಮದುಮಗ ಮದುಮಗಳು, ಅಂದರೆ ಎಂಗೇಜ್ಮೆಂಟಿನ ಮದುಮಕ್ಕಳು ಇಲ್ಲಿ ಹೀಗಿದ್ದಾರೆ. ಅವರು ಫೋಟೋಗ್ರಾಫರಿಗೆ ಇದು ಮಾಡಿ ಫೋಸ್ ಕೊಡ್ತಿರುವಾಗ ನಾನು ಸೈಡಿಂದ ವೀಡಿಯೋ ಮಾಡಿಕೊಂಡದ್ದು. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಪ್ಲೀಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಈಗ ಅವರು ಹೊರಡೋ ಸಮಯ, ಕಾರ್ಯಕ್ರಮ ಎಲ್ಲ ಮುಗ್ದಾಯಿತು, ಅವರು ಹೊರಟರು. ನೋಡಿ ಸಭಾಂಗಣ ಹೇಗೆ ಇದಾಗಿದೆ, ಖಾಲಿ ಖಾಲಿಯಾಗಿದೆ ಈಗ ಅಂತ. Thank you. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.